ಅಮ್ಮ, ದುರ್ಗಾ ಮಾತೆ, ಕಷ್ಟದ ಕಾರ್ಮೋಡದಲ್ಲಿ ನಮ್ಮಂತ ಬಡವರು ಬಿದ್ದು ಓಡಾಡ್ತಾ ಇದ್ರು. ಆದ್ರೆ ಅವರನ್ನ ಮಾತ್ರ ನೀನು ಕಣ್ತೆರೆದು ನೋಡ್ತಾ ಇಲ್ಲ. ಆದ್ರೆ ಈಗಿನ ರೈತರನ್ನು ಕಾಪಾಡುವ ಹೊಣೆ ನಿನ್ನನ್ನೇ ಕೂಡಿದೆ. ಬಿಸಿಲಿನಿಂದ ತತ್ತರಿಸುವ ರೈತರನ್ನು ಕಾಪಾಡುವುದು ನಿನ್ನ ಹೊಣೆಯಾಗಿದೆ ಅಂದಾಗ, ಆದ್ರೆ ಈಗಿನ ಶ್ರೀಮಂತರು ಅಟ್ಟಹಾಸದಿಂದ ಮೆರಿತಾ ಇದ್ದಾರೆ. ಶುಭ ನಿಶುಂಭರನ್ನು ಅವತರಿಸಿ ಆ ದುಷ್ಟರನ್ನು ಕೊಂದ ಹಾಗೆ ಇಂದು ನೀನು ಅವತರಿಸಿ ಬರಲೇಬೇಕಮ್ಮ. ಅದು ಅಲ್ಲದೆ ನನ್ನೊಬ್ಬ ಮೈದ, ಅವನು ಮಾತ್ರ ಜನಮೆಚ್ಚಿದ ನಾಯಕರಾಗಿ ಮೆರಿತಾ ಇದ್ದಾನೆ. ಅವನಿಗೆ ಕ್ರಾಂತಿವೀರ ಸಂಗೊಳ್ಳಿ ಅಂತ ಹೆಸರನ್ನೇ ಕೊಂಡಾಡ್ಬೇಕು. ಇನ್ನೊಬ್ಬ ನನ್ನ ಮೈದಿನ ಕರೀತಾ ಇದ್ದಾನೆ, ಅವನು ಮಾತ್ರ ವೀರೇಶ್ವರನಯ್ಯ ಅಂತ ಅವನ ಹೆಸರು ಕೊಂಡಾಡ್ಬೇಕು. ಇಂದು ನನ್ನ ಪತಿ ದೇವರು ನೀರಾವರಿಯಲ್ಲಿ ಭಂಡಾರಿಗೆ ಉರುಳುತ್ತಾ ಇದ್ದಾರೆ. ಅವರನ್ನು ಕಾಪಾಡುವ ಹೊಣೆ ನಿನ್ನನ್ನೇ ಕುಡಿದ ತಂದೆ, ನಿನ್ನನ್ನೇ ಕೂಡಿದೆ.
ಸೀತಾ ಸೀತಾ, ದುರ್ಗಾ ಮಾತೆ ಪೂಜೆ ಮುಗೀತೆ?
ಈಗ ತಾನೇ ಮುಗೀತು. ಬನ್ನಿ ಬನ್ನಿ ಸ್ವಾಮಿ, ಪ್ರಸಾದ ತೆಗೆದುಕೊಳ್ಳಿ. ಸ್ವಾಮಿ, ಏನಾಯ್ತು ನೀವು ಹೋದ ಕೆಲಸ?
ನೋಡು ಸೀತಾ, ರೈತನೇ ಎಲ್ಲರೂ ಉಸಿರೆಂಬ ಮಾತು ಸುಳ್ಳು ಸೀತಾ, ಸುಳ್ಳು.
ಯಾಕೆ ಸ್ವಾಮಿ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನೀವು ಮಾತಾಡೋ ರೀತಿನೇ ನನಗೆ ಅರ್ಥ ಆಗ್ತಾ ಇಲ್ಲ ರೀ.
ಮತ್ತೇನ ಮಾತಾಡಬೇಕ ಸೀತಾ? ಅಟ್ಟಹಾಸದಿಂದ ಮೆರುತ್ತಿರುವ ರಾಜಕಾರಣಿಗಳ ಮನೆ ಮುಂದ ಕೂತ್ರೆ ಉಪವಾಸ ವನವಾಸ ಕೂತ್ರು ಆಶ್ವಾಸನೆ ಮಾತಾಯ್ತು.
ಸ್ವಾಮಿ,
ನಮ್ಮ ರಾಜ್ಯದಲ್ಲಿ ಆ ಪರ್ಶಾಂತನಂತವ್ರಂತ ಕೆಟ್ಟ ವಿಸರ್ಜಂತ ಹುಳ ಇರುವಾಗ ನಮ್ಮಂತವ್ರಿಗೆ ಎಲ್ಲಿ ಸ್ವಾತಂತ್ರ್ಯ ಸಿಗ್ತೈತಿ ಸೀತಾ? ಸ್ವಾತಂತ್ರ್ಯ ಎಲ್ಲಿ ಸಿಗ್ತೈತಿ?
ಸ್ವಾಮಿ, ನೀವು ಮಾತಾಡೋ ರೀತಿ ನೋಡಿದ್ರೆ ನೋಡಿ, ಭೂಮಿ ತಾಯಿ ಹುಡಲಿಗೆ ಬೆಂಕಿಯನ್ನೇ ಸುರಿದು ರೈತರ ಕುತ್ತಿಗೆ ಹಗ್ಗವನ್ನೇ ತೆಗೆದು ನೀರಿಲ್ಲದ ಬಾವಿಗೆ ನೂಕಿದಂತಾಗ್ತಾ ಇದ್ದೀರಿ ನಿಮ್ಮ ಮಾತು.
ಹೌದು ಸೀತಾ, ಹೌದು. ಮೂರು ವರ್ಷ ಭೀಕರ ಬರಗಾಲ ಬಿದ್ದು ಉಪವಾಸ ವನವಾಸ ಬಿದ್ದರು ಗಂಜಿಗೆ ಗತಿಯಿಲ್ಲದಾಯಿತು.
ಹ್ಮ್ ಈ ಬಡವರಿಗೆ ಹತ್ತು ಸಾವಿರ ಹಣ ಕೊಟ್ಟು ಒಂದು ಲಕ್ಷವರೆಗೆ ಬಡ್ಡಿ ಏರಿಸಿ ಒತ್ತಿಯಾಳಾಗಿ ದುಡಿಸ್ಕೊಳ್ತಾನಲ್ಲ ಪ್ರಶಾಂತ ಗೌಡ. ಕಳಸಾ ಬಂಡೂರಿ ಯೋಜನೆ ಯಶಸ್ವಿ ಆದರೆ ನಮ್ಮ ತನ್ನ ಅರಮನೆಗೆ ಆಳು ಕಾಳು ಸಿಗುತ್ತದೆ ಅಂದು ಅದಕ್ಕೂ ಅಡ್ಡಿ ಆಗುತ್ತಾನೆ ಸೀತಾ, ಅದಕ್ಕೂ ಅಡ್ಡಿ ಆಗುತ್ತಾನೆ.
ಸ್ವಾಮಿ, ನಮ್ಮ ತಂದೆಯವರು ನಿಮ್ಮ ಹಾಗೆ ಇಪ್ಪತ್ತೈದು ವರ್ಷದಿಂದ ಇದೇ ರೀತಿ ಹೋರಾಟ ಮಾಡಿ ತಮ್ಮ ಜೀವನವನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ಅದೇ ರೀತಿ ನಿಮಗೂ ಸಹ.
ಮುಚ್ಚು ಬಾಯಿ. ಭೂಮಿ ಮೇಲೆ ಬದುಕಿದ ಹುಳ ಹುಟ್ಟಿದ ಹುಳಕ್ಕೊಂದು ಇದು ಇದೆ. ಅದು ಅಲ್ಲದೆ ನನ್ನ ಮೈ ಮುಟ್ಟಲು ಬಂದರೆ ನರಸಿಂಹನ ಹಾಕಿ ಹರಿದು ತಿನ್ನುತ್ತಾ ನನ್ನ ತಮ್ಮನಿದ್ದಾನೆ.
ಸ್ವಾಮಿ ಸ್ವಾಮಿ, ನಿಮ್ಮಂತ ಪತಿಯನ್ನೇ ಪಡಿಬೇಕಾದ್ರೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೇನೆ. ನಿಮ್ಮ ಮನಸ್ಸು ಗಟ್ಟಿ ಬಂಗಾರ. ಆದ್ರೆ ನೀವು ಮಾತಾಡೋ ರೀತಿ ನೋಡಿದ್ರೆ ಹಸು ಗುಸಿಗೆ ಹಾಲು ಕುಡಿಸಿದಂತೆ ಸರಿ ಸ್ವಾಮಿ.
ಏ ಹುಚ್ಚಿ, ಜಗತ್ತನೇ ಅಕ್ಕರೆ ಕಂಡರೆ ಅವರೇ ನಮಗೆ ಬಂಧು ಬಳಗ. ಒಲವು ಗೆಲುವಿನಾಟ ಕಾಲಲ್ಲಿ ಬಲ್ಲವರು ಯಾರು?
ರೀ, ಅದು ಏನು ಹೇಳ್ತಾರಲ್ಲ, ಅನ್ಯಾಯ ಕಂಡ್ರೆ ನೋಡು ದೂರ ಆಗ್ಬೇಕು, ಸತ್ಯ ಕಂಡ್ರೆ ಹೆದರಾಗ್ಬೇಕು, ಅನ್ಯಾಯ ನ್ಯಾಯವನ್ನೇ ಕಂಡ್ರೆ ಹೆದರಿಸುವ ಗುಣ ನಿಮ್ಮದಾಗ್ಬೇಕು ಅನ್ನೋದೇ ನನ್ನ ಆಸೆ.
ಹಣಿಯ ತುಂಬ ಕುಂಕುಮನು ಎತ್ತು ಭೂತಾಯಿ ಹಾಗೆ ಹಸರು ಸೀರೆ ಉಟ್ಟು ಹಿಂಗ ಮಾತನಾಡುವೆ. ಈ ಹಸರು ಒಡಲಿಗೆ ಏನಾದರೂ?
ಆಹಾ, ನೋಡಿ, ನಿಮ್ಮ ತಮ್ಮಂದಿರು ನನ್ನ ಮೈದಿರ ಬರೋವರೆಗೂ ನೀವು ಮಾತ್ರ ಸುಮ್ಮನೆ ಇರಲೇಬೇಕ್ರಿ.
ಹಾಗಾದರೆ ಒಂದು ಗೀತೆಯನ್ನು ಹಾಡು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ.
ದಿನವೂ ಆನಂದವೇ.
I love you.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ.
ಈಗ ಬಂದಿರಪ್ಪ ಮೈದನ, ಏನಪ್ಪ ನಿನ್ನ ಕೈಯಲ್ಲಿ ಉಳಿತಿರುವುದು?
ಅತ್ತಿಗೆ, ನಿನ್ನ ಆಶೀರ್ವಾದ ಅಣ್ಣನ ಆಶೀರ್ವಾದ, ಸಮಸ್ತ ರೈತ ಪಿತೃ ಆಶೀರ್ವಾದ ನಮ್ಮ ತಲೆಯ ಮೇಲೆ ಇದ್ದರೆ ರೈತ ಬೆಳೆದ ಬೆಳೆಯನ್ನು ಅಗ್ಗದ ರೇಟಿನಲ್ಲಿ ಖರೀದಿ ಮಾಡಿ ಗೋಡಾವಣ್ಣಲ್ಲಿ ಸ್ಟಾಕ್ ಮಾಡಿ ಸರ್ಕಾರದಿಂದ ಪಾಸ್ಪೋರ್ಟ್ ತೆಗೆದುಕೊಂಡು ದುಬಾರಿ ಬೆಲೆಗೆ ಹೊರದೇಶಕ್ಕೆ ಮಾರಿಕೊಂಡು ನಾಲ್ಕು ಅಂತಸ್ತಿನ ಅಂಬಾರಿಯಲ್ಲಿ ರಾಜ್ಯಾರೋಷವಾಗಿ ಬೆಳೆಯುತ್ತಿರುವಂತಹ ದಲ್ಲಾಳಿ ಅಂಗಡಿ ಬೋಳಿ ಮಕ್ಕಳನ್ನು ಬಂಡತನದಿಂದ ಪುಂಡನೆಂದು ಬಡವರನ್ನು ತುಳಿದು ಬಾಳುವ ಬಂಡ ಧನಿಕರ ಪಾಲಿಗೆ ಊರ ಭಕ್ತ ಉಡಾಳ ಮೈಲಾರಿ ನಾನಾಗಿ ಅವರ ಪಾಪದ ಶರೀರವನ್ನು ಬಗೆದು ಬಿಡುತ್ತೇನೆ. ಅಣ್ಣ, ಅತ್ತಿಗೆ, ನಮ್ಮೂರಿನಲ್ಲಿ ಯುವಕರ ಮನದಲ್ಲಿ ಕೆಚ್ಚೆದೆಯಾಗಿ ಉಳಿದುಕೊಂಡಿರುವ ಕಬಡ್ಡಿ ಸ್ಪರ್ಧೆಯಲ್ಲಿ ನಾನು ಪ್ರಥಮ ಸ್ಥಾನ ಪಡೆದಿದ್ದೇನೆ. ಅದಕ್ಕೆ ಈ ಬಹುಮಾನವನ್ನು ನನಗೆ ನೀಡಿ ಗೌರವಿಸಿದ್ದಾರೆ ಅತ್ತಿಗೆ, ಗೌರವಿಸಿದ್ದಾರೆ.
ಸಂತೋಷ ಆತ ತಮ್ಮ, ಸಂತೋಷ ಆಯ್ತು. ಒಲವಿದ್ದರೆ ಸಾಲದು, ಛಲವೂ ಬೇಕು. ಛಲವಿದ ಬದುಕು ಫಲವಿದಂತೆ ಆಗುತ್ತದೆ.
ಆ ಗಂಧದ ಮರ ಸುಗಂಧ ಬೀರುವುದೆಂದು ಮನೆಯ ಮುಂದೆ ಬೆಳೆಸುವುದಕ್ಕೆ ಆಗುವುದಿಲ್ಲ. ರಾಮ ಸೀತೆಯಂತ ಅಣ್ಣ ಅತ್ತಿಗೆ ಇರುವಾಗ ಸೋಲೆಂಬುವುದೇ ಇಲ್ಲ ಈ ಸಮರ್ಥನಿಗೆ. ಅಣ್ಣ, ನಮ್ಮೂರ ಜಾತ್ರೆ ನಿಮಿತ್ತವಾಗಿ ಕಬಡ್ಡಿ ಪಂದ್ಯ ಏರ್ಪಡಿಸಲಾಗಿತ್ತು. ಅದು ಯಾರ ವಿರುದ್ಧ ಅಂದರೆ ನೀನು ಕೇಳಿದರೆ ಸಂತೋಷ ಪಡಬೇಕಣ್ಣ, ಸಂತೋಷ ಪಡಬೇಕು.
ಯಾರೇನಿದ ಮೈದನ?
ಇನ್ಯಾರು ಅತ್ತಿಗೆ ಬಡವರ ರಕ್ತದಲ್ಲಿ ಅಭಿಷೇಕ ಮಾಡಿಸಿಕೊಳ್ಳುತ್ತಿರುವಲ್ಲ ಪ್ರಕಾಶ್ ಗೌಡ, ಅವನ ವಿರುದ್ಧ ಅವನ ಸಾಕಿದ ನಾಯಿಗಳು ಎಷ್ಟೇ ಜನ ಬಂದರೂ ಚಿಕ್ಕಂದಿನಿಂದಲೂ ನೀನು ಕಟಕ ರೊಟ್ಟಿ ಖಾರ ಎಣ್ಣಿ ನಿನ್ನ ಅಮೃತ ಹಸ್ತದಿಂದ ಉಣಿಸಿ ಬೆಳೆಸಿದ ಈ ತೋಳ್ಬಲಗಳಿಂದ ಗೆದ್ದು ತಂದಿರುವಮ್ಮ ಈ ಕಂಚಿನ ಪದಕವನ್ನು.
ಬೇಡ ಸೋದರ, ಬೇಡ. ದೊಡ್ಡವರ ಇದು ಹಾಕೊಂಡು ಎದುರು ಹಾಕೊಳ್ಳೋದು ಬ್ಯಾಡಪ್ಪ, ಬ್ಯಾಡ. ಆ ಇಷಸರ್ಪದ ಸವಾಸ ನಮಗೆ ಕಪ್ಪ, ನಮಗ ಬೇಡ.
ನಾ ಆ ವಿಷಸರ್ಪಕ್ಕೆ ತಕ್ಕ ಗರುಡನಾಗಿ ಹಿರಣ್ಯಕಶಿಪು ಅವನ ರಕ್ತ ಕುಡಿಯುವ ಹಾಗೆ ನಾನು ಅವನ ರಕ್ತವನ್ನು ಕುಡಿದು ಬಿಡುತ್ತೇನೆ. ನೀನೇನು ಹೆದರಬೇಡಣ್ಣ, ಹೆದರಬೇಡ. ನಮ್ಮ ಮನೆತನಕ್ಕೆ ಏನಾದರೂ ಧಕ್ಕೆ ತರುವಂತ ನೀಚ ಕೃತ್ಯ ಎಸಗಿದ್ದರೆ ಹೇಳನ್ನ. ಈಗಲೇ ನೀ ಮೆಟ್ಟುವ ಚಪ್ಪಲಿಯ ಸರ ಮಾಡಿ ಅವರ ಕೊರಳಿಗೆ ಹಾಕಿ ಹರಕೆಯ ಕೋಣದಂತೆ ಕಡಿಯದಿದ್ದರೆ ನಾನೇಕೆ ಹುಟ್ಟಬೇಕಣ್ಣ ನಿನ್ನ ತಮ್ಮ?
ಏನಂತ ಹೇಳಲಿ ಓ ಸೋದರ, ಏನಂತ ಹೇಳಲಿ? ಸುಟ್ಟಂತ ಕರಕ ಹೊಟ್ಟಿ ಒಳಗ ಮಾಸದ ಕಲ್ಲಾಗಿ ಹಂಗ ಉಳ್ದದ. ನನ್ನ ಹೃದಯದೊಳಗ ದುಷ್ಟರ ಮರಣ ಎಂದ ಮಾನವಿ ಬರ್ತದೆಂದು ಕಾಯುತ್ತೇನೆ ಅಷ್ಟೇ.
ಯಾಕಣ್ಣ ಇಂದು ನೀನು ಸಂತೋಷದಿಂದ ಮಾತನಾಡುತ್ತಿರುವಿಲ್ಲ? ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯ. ಅದೇನೆಂದು ಹೇಳಣ್ಣ, ಹೇಳು.
ಅಯ್ಯೋ ವಿಧಿಯೇ, ಎಂತ ಸಂಕಟದಲ್ಲಿ ಸಿಲುಕಿ ಬಿಟ್ಟಪ್ಪ. ಒಡೆದ ಮುತ್ತು ಕಳೆದ ಹೊತ್ತು ಮರಳಿ ಬರಲಾರದಪ್ಪ ತಮ್ಮ, ಮರಳಿ ಬರಲಾರದು.
ಫಲವಿಲ್ಲವೆಂದು ಛಲ ಮರೆತು ಕುಳಿತರೆ ಕುರಿನ ಮುದ್ದಾಗಿ ಸಾಕಿ ಕಟುಕನ ಕೈಗೆ ಕೊಟ್ಟ ಹಾಗೆ ನಿನ್ನ ಮಾತು. ಅಣ್ಣ, ನಿನಗೆ ಬಂದಿರುವ ಕಷ್ಟ ನಮಗೆ ಬಿಚ್ಚಿ ಹೇಳಿದ್ರೆ ತಾನೇ ನಮಗೂ ಅರ್ಥವಾಗುತ್ತದೆ.
ಮೈದಿರ ನೋಡಿ, ಸತ್ತ ಮೇಲೆ ಹುಟ್ಟಿ ಬರಲು ಇದೇನು ಹುಲ್ಲು ಜನ್ಮವಲ್ಲ. ಸೂರ್ಯ ಮುಳುಗ್ತಕ್ಕಂತ ನಾವು ಏನಾದ್ರೂ ದುಃಖ ಪಟ್ಟಿದ್ದೇ ನಿಜವಾದ್ರೆ ಎಲ್ಲಿ ನಕ್ಷತ್ರ ಕಳ್ಕೊಳ್ತೀವಿ ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ ಮೈದಿರ, ತುಂಬಾ ಭಯ ಆಗ್ತಾ ಇದೆ.
ಅತ್ತಿಗೆ, ಪೂಜಾರಿಯಿಂದಲೇ ದೇವರು ಬೆಳಗಲ್ಲ ಅತ್ತಿಗೆ, ದೇವರು ಬೆಳಗಲ್ಲ, ದೇವರಿಂದಲೇ ಪೂಜಾರಿಗೆ ಬೆಳಕು. ಅಣ್ಣ, ನಿನ್ನ ಮನದಲ್ಲಿ ಹೇಳದೆ ಉಳಿದುಕೊಂಡಿರುವ ಮಾತು ನನಗೆ ಹೇಳದಿದ್ದರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ.
ಹೇಳುತ್ತೇನೆ ಸೋದರ, ಹೇಳುತ್ತೇನೆ, ಆದರೆ ಈಗಲ್ಲ, ಸಮಯ ಬಂದಾಗ ಹೇಳುತ್ತೇನೆ. ನೀನು ಅಲ್ಲಿವರೆಗೆ ಸುಮ್ಮನೆ ಇರಬೇಕು. ಈ ಈ ನನ್ನ ನನ್ನ ಈ ಅಣ್ಣನ ಹೇಳುವ ಮಾತು ಕೊನೆ ಮಾತು.
ಆಗಲಿ ಆಗಲಿ ಅಣ್ಣ, ನಿನ್ನಿಷ್ಟದಂತೆಯೇ ಆಗಲಿ. ಆದರೆ ಈ ಸಮರ್ಥ ಚಿರಂಜೀವಿ ಎಂಬುದನ್ನ ಮಾತ್ರ ನೀನು ಮರೆಯಲೇಬೇಡ.
ಅಪ್ಪ ಅಮ್ಮ, ನನಗೆ ಆಶೀರ್ವಾದ ಮಾಡಿ. ಚಿಕ್ಕಪ್ಪ, ನೀನು ನನಗೆ ಆಶೀರ್ವಾದ ಮಾಡಿ.
ಎದ್ದೇಳಪ್ಪ, ಎದ್ದೇಳು. ಅದೇನಪ್ಪ ನಿನ್ನ ಕೈಯಲ್ಲಿ ಹೊಳೆಯುತ್ತಿರುವುದು?
ಚಿಕ್ಕಪ್ಪ ಚಿಕ್ಕಪ್ಪ, ಶಾಲೆಯಲ್ಲಿ ಹೆಚ್ಚಿನ ಅಂಕ ಪಡೆದಿದ್ದೇನೆ, ಅದಕ್ಕೆ ಈ ಬಹುಮಾನ.
ಯಾರ ಮರಿಯಪ್ಪ ನೀನು? ಈ ಭಾರತಾಂಬೆ ಹೆಮ್ಮೆಯ ಪುತ್ರ ನೆನೆಸಿಕೊಳ್ಳಬೇಕಪ್ಪ ನೀನು.
ಚಿಕ್ಕಪ್ಪ, ಶಿವಪಾರ್ವತಿ ಅಂತ ತಂದೆ ತಾಯಿ, ರಾಮ ಲಕ್ಷ್ಮಣರಂತ ಚಿಕ್ಕಪ್ಪಂದಿರಿರುವಾಗ ನಾನು ಜ್ಞಾನಪೀಠ ಪ್ರಶಸ್ತಿ ಪಡೆದು ವಿಜೇತರಾಗೇ ಪ್ರಶಸ್ತಿ ಪಡೆದುಕೊಳ್ಳುತ್ತೇನೆ ಚಿಕ್ಕಪ್ಪ.
ಬಳ್ಳಿಯಂತೆ ತಾಯಿ, ತಂದೆಯಂತೆ ಮಗನಲ್ಲಿವೆ.
ಸೀತಾ, ನಮ್ಮನ ಒಬ್ಬನಿಗೆ ನಿನಗೂ ಮಗವಲ್ಲವೇ?
ಅಣ್ಣ, ಅತ್ತಿಗೆ.
ಓ ಬಾರಪ್ಪ ಮೈದನ, ಈಗ ಬಂದೇನು? ಹೇಗೆ ನಡೆದಿದೆ ನಿನ್ನ ವಿದ್ಯಾಭ್ಯಾಸ?
ತೂ ಬೆಂಕಿ ಹಚ್ಚುವತ್ತಿಗೆ ನನ್ನ ವಿದ್ಯಾಭ್ಯಾಸಕ್ಕೆ.
ಯಾಕಪ್ಪ ಸೋದರ, ಏನಾದರೂ ತೊಂದರೆ ಐತೇನಪ್ಪ? ಊಟಕ್ಕೇನಾದರೂ?
ಊಟಕ್ಕೆ ಅಷ್ಟೇ ಯಾಕಣ್ಣ, ನನ್ನ ಜೀವನವೇ ಕಷ್ಟವಾಗಿದೆ. ಅಂತ ಬೆಂಗಳೂರು ಸಿಟಿಯಲ್ಲಿ ನಮ್ಮಂತ ಬಡವರಿಗೆ ಜನ ವಿದ್ಯಾಭ್ಯಾಸ ಹಣವಿದ್ದ ಶ್ರೀಮಂತರಿಗೆ ಮಾತ್ರ.
ಯಾಕೋ ಸೋದರ, ಇಷ್ಟೇಕೆ ಕೋಪಿಸಿಕೊಂಡು ಮಾತನಾಡುತ್ತಿರುವೆ? ನಿನಗೇನಾದರೂ ಹಣದ ಕೊರತೆ ಆಯ್ತೆ?
ಏ, ನಿನಗೇನು ಗೊತ್ತು ಸಿಟಿಯ ವಿದ್ಯಾಭ್ಯಾಸ? ನೀನೊಬ್ಬ ಹಳ್ಳಿಯ ಹುಂಬ.
ಮೈದನ,
ಸಿಟಿಯ ಜೀವನ ಸಾಗಿಸುವುದು ಅಲ್ಲಿದ್ದವರಿಗೆ ಮಾತ್ರ ಗೊತ್ತು.
ಏನೋ ಮಾತೆತ್ತಿದ್ರೆ ಸಾಕು ಹಳ್ಳಿ ಹುಮ್ಮಡಂತ ಮಾತಾಡ್ತಾ ಇದ್ದಿಲ್ಲ. ಹಾಗೆಲ್ಲ ಮಾತಾಡಬಾರ್ದಪ್ಪ. ನಿನಗೇನಾದ್ರೂ ಹಣದ ಕೊರತೆ ಆಗಿದೆಯಾ? ಹಾಗಿದ್ರೆ ಹೇಳು.
ಹೌದು ಅತ್ತಿಗೆ, ನನಗೀಗ ಹಣದ ಕೊರತೆ ಆಗಿದೆ. ನನಗೀಗ ಇಪ್ಪತ್ತು ಸಾವಿರ ಹಣ ಬೇಕು.
ಸೋದರ, ಈಗ ಕಾಲದಲ್ಲಿ ಹೊಟ್ಟೆ ತುಂಬಿಸಿಕೊಳ್ಳೋ ಕಾಲದಲ್ಲಿ ಇಷ್ಟೊಂದು ಹಣ ಎಲ್ಲಿಂದ ಕೊಡಬೇಕಪ್ಪ, ಎಲ್ಲಿಂದ ಕೊಡಬೇಕು?
ಅಣ್ಣ, ಹಣ ಕೊಡ್ತೀಯೋ ಅಥವಾ ನನ್ನ ದಾರಿ ನಾನು ನೋಡಿಕೊಳ್ಳಲು?
ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಪ್ಪ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡ. ನೋಡು, ಹೊಟ್ಟಿಗೆ ಬಟ್ಟಿಗೆ ಇಲ್ಲದೆ ಇರುವಾಗ ದುಡ್ಡು ಇಲ್ಲದಿದ್ರೆ ಏನಾಯ್ತು? ನನ್ನ ಮೈ ಮೇಲೆ ಒಡವೆ ಇದೆ, ಅದನ್ನೇ ಮಾರಿ ಬಂದಾದ್ರು ನಿನ್ನೆ ವಿದ್ಯಾಭ್ಯಾಸ ಮುಂದೆ ಹೊರಟೋಗ್ಬೇಕು.
ಸೀತಾ, ಸೀತಾ, ಏನು ಮಾಡುತ್ತಿರುವೆ ಸೀತಾ? ಅಯ್ಯೋ, ಇದುವೇ ಎದ್ದೊಬ್ಬ ತಮ್ಮಗ ಓದಿಸುವುದಾಗ್ಲಿಲ್ಲವೇ? ಅಯ್ಯೋ ಶಿವನೇ!
ಸ್ವಾಮಿ, ಶ್ರೀರಾಮಚಂದ್ರನಂತ ಪತಿ ನನ್ನ ಜೊತೆಯಲ್ಲಿ ನೀವಿರುವಾಗ ಈ ಬಂಗಾರದ ಒಡವೆ ಯಾರಿಗೆ ಬೇಕಾಗಿದ್ದರೆ? ಮುಂದೆ ನನ್ನ ಮೈದನಿಗೆ ನೌಕರಿ ಬಂದ್ರೆ ಇಂಥ ಹತ್ತಾರು ಒಡವೆಯನ್ನೇ ಮಾಡಿಕೊಳ್ಳುವುದು. ಒಂದು ವೇಳೆ ನನ್ನ ಮೈದನ ಕೆಲಸ ನಿಂತ್ರೆ, ನೌಕರಿ ನಿಂತ್ರೆ ಮುಂದೆ ಆಗಲು ಸಾಧ್ಯವೇ? ನೀವೇ ಹೇಳ್ರಿ.
ನಿನ್ನಂತ ತಾಯಿಯನ್ನ ಪಡೆಯೋದಕ್ಕೆ ನಾವು ಪುಣ್ಯವಂತರು ಸೋದರ. ಆ ನಿನ್ನ ವಿದ್ಯಾಭ್ಯಾಸಕ್ಕಿಂತ ನನ್ನ ಬಹುಮಾನವೇ ದೊಡ್ಡದಲ್ಲ. ತೆಗೆದುಕೊಳ್ಳಪ್ಪ ಈ ಬಹುಮಾನವನ್ನು.
ಮೈದುನ, ತೆಗೆದುಕೊಳ್ಳಪ್ಪ ಈ ಒಡವೆಗಳನ್ನು. ಇದನ್ನೇ ಮಾರಿ ನಿನ್ನ ವಿದ್ಯಾಭ್ಯಾಸ ಮುಂದುವರಿಸು. ಮುಂದೆ ಮನೆಗೆ ನೀನು ದೊಡ್ಡ ಸಾಯಿಬನಾಗಿ ಬರಬೇಕಾಗದೆ ನನ್ನ ಆಸೆ ಆಗಿದೆಯಪ್ಪ.
ಚಿಕ್ಕಪ್ಪ, ಇದನ್ನು ಮಾರಿದರೆ ಕಡಿಮೆ ಹಣ ಸಿಗ್ಬೋದು, ಆದರೆ ಇದಕ್ಕೆ ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ. ತೆಗೆದುಕೋ ಚಿಕ್ಕಪ್ಪ.
ನೋಡಿ, ನಿಮಗೆ ಇಷ್ಟವಾದ ಒಳಗಡೆ ಅಡಿಗೆ ರೆಡಿ ಮಾಡಿದ್ದೀನಿ, ಎಲ್ಲರೂ ಸೇರಿ ಊಟ ಮಾಡೋದಂತೆ ಬನ್ನಿ ಹೋಗೋಣ.
ಅತ್ತಿಗೆ, ಊಟಕ್ಕೂ ಮುಂಚೆ ತಮ್ಮ ಕಂಠದಿಂದ ಒಂದು
ಹಾ, ಅರ್ಥ ಆಯ್ತಪ್ಪ ನಿಮ್ಮ ಆಸೆ ಹೇಗಂತ. ಎಲ್ಲರ ಆಸೆನೆ ನನ್ನ ಆಸೆ ಅಲ್ವೇ? ನೀವು ನನ್ನ ಜೊತೆಲೆ ಸಂತೋಷದ ಹಾಡು ಕೊಡಿದ್ರೆ ನಾನು ಹಾಡ್ಬೋದು.
ಅಲ್ಲುಂಟು ಇಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೋ, ಹರಿಯುವ ನೀರಲ್ಲಿ ಮುಳು ಮುಳುಗಿ ಹೇಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಬರುತ್ತ ಪ್ರೀತಿ ಮಾತೆ ಸಂಸಾರಿಕ ಅರಿತು ಬಾಳಲು ಧನ್ಯರ.
ಮಂತ್ರಾಲಯ.
ತಂದೆಯ ಪ್ರೇಮ ತಾಯಿ ತಂದೆಯ ಪ್ರೇಮ ಪ್ರೇಮವ ನಿನ್ನ ಕಣ್ಣಲ್ಲಿ
ಈಗಲಾದ್ರೂ ಊಟ ಮಾಡಿರತ್ತೆ. ಪಾಪ ನಿಮ್ಮ ಅಣ್ಣ ಡ್ಯಾನ್ಸ್ ಮಾಡಿ ತುಂಬಾ ಜಲಕೊಂಡ್ಬಿಟ್ಟಿದ್ದಾನೆ.